ನದಿ ಕಡೆ ನೋಡಿದ್ರೆ ಪಲ್ಲಕ್ಕಿ ಹೊತ್ತವರು, ಬಡೆಯವರು, ಬಾರ್ತವರು ಎಲ್ಲ ಲಕ್ಷ್ಮೀನಾರಾಯಣ ಸ್ವರೂಪ ವಿಷ್ಣು ದರ್ಶನ ಇದೇ ತ್ರಿವಿಕ್ರಮ ಭಾರತಿಗಳ ಜೀವಂತ ಸಮಾಧಿ. ಅವರು
PURANIK VLOGS ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಗುರು ದತ್ತಾತ್ರೇಯ ನರಸಿಂಹ ಸರಸ್ವತಿಗಳು ತ್ರಿವಿಕ್ರಮ ಭಾರತೀಯ ಮಹಾಮುನಿಗಳಿಗೆ ವಿಶ್ವರೂಪ ತೋರಿಸಿದ ಕ್ಷೇತ್ರವೇ ವಿಜಯಪುರ ಜಿಲ್ಲೆಯ ಆಲಮೇಲ ತಾಲ್ಲೂಕಿನ ಭೀಮನದಿಯ ದಂಡೆಯ ಮೇಲಿರುವ ವಿಶ್ವರೂಪ ಕ್ಷೇತ್ರ ಕುಮಶಿ. ತ್ರಿವಿಕ್ರಮ ಭಾರತೀಯ ಮಹಾಮುನಿಗಳು ಶ್ರೀಹರಿಯ ಮಾನಸ ಪೂಜಕರು. ಪ್ರತಿದಿನ ಮಾನಸ ಪೂಜೆಯಲ್ಲಿ ಶ್ರೀಹರಿಯನ್ನು ಕಾಣುತ್ತಿದ್ದರು. ತ್ರಿವಿಕ್ರಮ ಮಹಾಮುನಿಗಳಿಗೆ ಸದಾ ರಾಜವೈಭವದಲ್ಲಿ ಇರುತ್ತಿದ್ದ ಶ್ರೀ ನರಸಿಂಹ ಸರಸ್ವತಿಗಳನ್ನು ಡಾಂಬಿಕ ಸನ್ಯಾಸಿ ಎಂದು ಕರೆಯುತ್ತಿದ್ದರು. ಇದು ನರಸಿಂಹ ಸರಸ್ವತಿಗಳಿಗೂ ತಿಳಿಯಿತು. ಒಂದು ದಿನ ತ್ರಿವಿಕ್ರಮ ಮಹಾಮುನಿಗಳಿಗೆ ಮಾನಸ ಪೂಜೆಯಲ್ಲಿ ಶ್ರೀಹರಿಯ ದರ್ಶನ ಆಗುವುದಿಲ್ಲ. ಅದೇ ಸಮಯಕ್ಕೆ ನರಸಿಂಹ ಸರಸ್ವತಿಗಳು ಆನೆ ಮೇಲೆ ಕುಳಿತು ರಾಜಪರಿವಾರಗಳ ಜೊತೆಗೆ ಬರುತ್ತಾರೆ. ಇವರಿಗೆ ಭೀಮಾನದಿ ಎರಡು ಭಾಗವಾಗಿ ನಡುವೆ ದಾರಿ ಮಾಡಿಕೊಡುತ್ತದೆ. ಆನೆಯ ಮೇಲೆ ಕುಳಿತ ನರಸಿಂಹ ಸರಸ್ವತಿಗಳು ತ್ರಿವಿಕ್ರಮ ಭಾರತೀಯ ಸ್ವಾಮಿಗಳಿಗೆ ಶ್ರೀಹರಿಯ ರೂಪದಲ್ಲಿ ಕಾಣಿಸುತ್ತಾರೆ. ಗುರುದತ್ತರ ವಿಶ್ವರೂಪ ಕಂಡ ತ್ರಿವಿಕ್ರಮ ಭಾರತೀಯ ಮಹಾಮುನಿಗಳು ನರಸಿಂಹ ಸರಸ್ವತಿಗಳಿಗೆ ಶರಣಾಗುತ್ತಾರೆ. ನರಸಿಂಹ ಸರಸ್ವತಿಗಳ ವಿಶ್ವರೂಪ ಪಾದುಕೆಗಳು ಇಂದಿಗೂ ನಾವು ಕುಮಶಿ ಗ್ರಾಮದಲ್ಲಿ ಕಾಣಬಹುದು.
ವಿಷ್ಣು ಗುರು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾಷಾಯವಸ್ತ್ರಂ ಕರದಂಡಧಾರಣಂ ಮಂಡಲಂ ಪದ್ಮಕರೇಣ ಸಿಂಹಂ ಚಕ್ರಂ ಗದಾಭೂಷಿತ ಭೂಷಣಾದಿಂ ಶ್ರೀಪಾದರಾಜಂ ಶರಣಂ ಭಗವತಿ. ಶ್ರೀಪಾದರಾಜಂ ಶರಣಂ ಶ್ರೀಪಾದರಾಜ. ನನ್ನ ಹೆಸರು ರಘುನಾಥ್ ಭಟ್ ಜೋಶಿ ಅಂತ. ತ್ರಿವಿಕ್ರಮ ಭಾರತಿ 14ನೇ ಪರಂಪರಾ, 14ನೇ ಪೀಳಿಗೆಯಲ್ಲಿ. ನಾನು ಇಲ್ಲಿ ಈ ಕ್ಷೇತ್ರದ ಧರ್ಮದರ್ಶಿ. ಸುಮಾರು 700 ವರ್ಷಗಳಿಂದ ನಡೆದಂತಹ ಒಂದು ಘಟನೆ ಇಲ್ಲಿದೆ. ಇಲ್ಲಿ ಮಹಾನ್ ತಪಸ್ವಿ, ಮೂರು ವೇದ ಪಾರಂಗತ, ಮಹಾನ್ ಲೋಕಪ್ರಿಯ ಬ್ರಹ್ಮನಿಷ್ಠ ಶ್ರೀ ತ್ರಿವಿಕ್ರಮ ಭಾರತಿಗಳಂತ ಒಬ್ಬರು ದೊಡ್ಡ ತಪಸ್ವಿಗಳಿದ್ರು. ಅವರು ನಿತ್ಯ ಮಾನಸ ಪೂಜೆಯಲ್ಲಿ ನರಹರಿ ದರ್ಶನ ಅಂದ್ರೆ ಈ ಲಕ್ಷ್ಮೀ ನಾರಾಯಣ ದರ್ಶನ ಆಗ್ತಾ ಇತ್ತು ಅವರಿಗೆ. ಲಕ್ಷ್ಮೀ ನಾರಾಯಣ ಉಪಾಸಕರು ಯಾರು? ತ್ರಿವಿಕ್ರಮ ಭಾರತಿಗಳು. ಆ ಲಕ್ಷ್ಮೀ ನಾರಾಯಣ ಉಪಾಸಕರು ನಿತ್ಯ ತಮ್ಮ ಮಾನಸ ಪೂಜೆಯಲ್ಲಿ ವಿಷ್ಣು ದರ್ಶನ ಆದ ಕೂಡಲೇ ತಮ್ಮ ಪೂಜಾ ಕೈಂಕರ್ಯವನ್ನು ಮುಗಿಸ್ತಾ ಇದ್ರು. ಆಗ ಗಾಣಗಾಪುರದಲ್ಲಿ ಬಹಳ ದೊಡ್ಡ ದರ್ಬಾರ, ರಾಜಗುರು ಗಾಣಗಾಪುರ ದತ್ತಮಹಾರಾಜರು ರಾಜಗುರು ಇದ್ರು. ಅವರು ಛತ್ರ, ಚಾಮರ, ಪಾಂತಿ, ಪ್ರತಿಷ್ಠಾನ ಹೀಗೆಲ್ಲ ಬಳಸ್ತಾ ಇದ್ರು. ತ್ರಿವಿಕ್ರಮ ಭಾರತಿಗಳು ಏನಂತ ಇದ್ರು, ಈ ಸನ್ಯಾಸಿಗಳಾದವರು ಊರಲ್ಲಿದ್ದು ಈ ತರ ರಾಜಾಶ್ರಯ ಪಡೆದು ಛತ್ರ, ಚಾಮರ, ಪಲ್ಲಕ್ಕಿಯನ್ನು ಬಳಸಿ ಸನ್ಯಾಸಿ ಧರ್ಮಕ್ಕೆ ವಿರೋಧ ಆಚರಣೆ ಇದೆ. ಹೀಗಾಗಿ ಈ ಗಾಣಗಾಪುರ ನರಸಿಂಹ ಸರಸ್ವತಿ ದತ್ತ ಮಹಾರಾಜರು ಡಾಂಬಿಕ ಸನ್ಯಾಸಿ, ಡಾಂಬಿಕ ಸನ್ಯಾಸಿ ಅಂತ ಕರೀಲಿಕ್ಕೆ ಪ್ರಾರಂಭ.
ಆಗ ಮೇಲಿಂದ ಮೇಲೆ ನಿಂದೆ ಮಾಡೋದ್ರಿಂದ ಗಾಣಗಾಪುರ ದತ್ತ ಮಹಾರಾಜರು ಆಗಿನ ಕಾಲದ ಮ್ಲೇಚ್ಛ ರಾಜ, ಮುಸಲ್ಮಾನ್ ರಾಜನ ಕೇಳ್ತಾರೆ, ಕಲ್ ಕುಂಸಿಲ ಜಾವು. 23ನೇ ಅಧ್ಯಾಯದಲ್ಲಿ ಬರುತ್ತೆ ಗುರು ಚರಿತ್ರೆಯಲ್ಲಿ. ನಾನು ನಾಳೆ ಕುಂಸಿ ಕರ್ಕೊಂಡು ಹೋಗುವಂತ ಹೇಳ್ತಾರೆ. ಹೀಗಾಗಿ 18 ಕಿಲೋಮೀಟರು ಪಲ್ಲಕ್ಕಿ ಸಮೇತ ರಾಜ ಪರಿವಾರ ಭಕ್ತಗಣ ಸಮೂಹ ಸುಮಾರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇದೇ ಇದೇ ದಾರಿಗೆ ಅಂತ ಬಂದ್ರು. ಆಗ ನದಿ ಡಿವೈಡ್ ಆಗುತ್ತೆ. ಅವತ್ತಿನ ಮಾನಸ ಪೂಜಾ ಸ್ಥಾನ ಅದು ಹಿಂದ್ಗಡೆ ಸಮಾಧಿ ತಗೊಂಡಿರುತ್ತೆ. ಅಲ್ಲಿ ಮಾನಸ ಪೂಜೆಯಲ್ಲಿ ಅವರಿಗೆ ವಿಷ್ಣು ದರ್ಶನ ಆಗಲಿಲ್ಲ, ವಿಷ್ಣು ದರ್ಶನ ಆಗಲಿಲ್ಲ. ನದಿ ಕಡೆ ನೋಡಿದ್ರೆ ಪಲ್ಲಕ್ಕಿ ಹೊತ್ತವರು, ಬಡೆಯವರು, ಬಾರ್ತವರು ಎಲ್ಲ ಲಕ್ಷ್ಮೀನಾರಾಯಣ ಸ್ವರೂಪ ವಿಷ್ಣು ದರ್ಶನ. ಅವಾಗ ಇಲ್ಲಿ ಬಂದು ಮಹಾರಾಜರು ತ್ರಿವಿಕ್ರಮ ಭಾರತಿಗಳಿಗೆ ವಿಶ್ವರೂಪ ಕೊಟ್ಟರು. ಇದೇ ಪಾದುಕೆ, ಈ ಪಾದುಕೆ ಈ ಕಡೆ ಸಿಗಲಿಲ್ಲ. ಇಲ್ಲಿ ಬಂದು ವಿಶ್ವರೂಪ ಕೊಟ್ಟಾದ್ಮೇಲೆ ತ್ರಿವಿಕ್ರಮ ಭಾರತಿಗಳು ಸರೆಂಡರ್ ಆಗ್ತಾರೆ. ಹಾಗೆ ಬಸವರಾಜರು ಕೇಳ್ತಾರೆ, ನಾನು ಡಾಂಬಿಕ್ ಸನ್ಯಾಸಿ, ನನ್ಗೆ ಯಾಕೆ ನಮಸ್ಕಾರ ಮಾಡಿ ಮತ್ತೆ ಡಾಂಬಿಕರ ಪ್ರಕಾರಗಳು ಹೇಳುವಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಕಣ್ಣಲ್ಲಿ ನೀರು ತಂದು ಹೇಳ್ತಾರೆ, ನಾನು ಅವಿದ್ಯಾ ಮಾಯಾ ಮೋಹದಿಂದ ತಪ್ಪು ಮಾಡಿಬಿಡ್ತೀನಿ, ಸದ್ಗುರುನಾಥ ನನ್ನನ್ನು ಸಮ ಮಾಡುವಂತ ಕೂಡಲೇ ಅವ್ರಿಗೆ ಹೇಳ್ತಾರೆ. ಗುರು ಯಾವಾಗಲೂ ಕರುಣಾಸಾಗರ. ಅವಾಗ ಹೇಳ್ತಾರೆ, ಇನ್ನು ನಿನ್ನ ಪುನರ್ಜನ್ಮೆಲ್ಲ ಇವತ್ತು ಕಲ್ಮಶ ಎಲ್ಲ ಹೋಯ್ತು, ಇನ್ನು ನೀನು ಈಶ್ವರನಲ್ಲಿ ಹೋಗುವಂತ ಕೂಡಲೇ ಇಲ್ಲಿನ ಸಮಾಧಿ ಇದೆ, ಅಲ್ಲಿ ಜೀವಂತ ಸಮಾಧಿ ಮೂರ್ತಲ್ಲಿದೆ, ಅದು ಕೆಳಗಡೆ ಗುಹೆ ಇದೆ, ಇವತ್ತಿಗೂ ಅವರು ಸಮಾಧಿ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳ್ತಾರೆ. ಅವರಿಗೆ ಮಹಾರಾಜರು ಮಾಡ್ತಾರೆ. ಮತ್ತೆ ಎಲ್ಲಿ ನಿಂತು ಮಹಾರಾಜ ನರಸಿಂಹ ಸರಸ್ವತಿ ಎಲ್ಲಿ ನಿಂತು ದತ್ತ ಮಹಾರಾಜರು ಗಾಣಗಾಪುರ ದತ್ತ ಮಹಾರಾಜರು ವಿಶ್ವರೂಪ ಕೊಟ್ಟಿದ್ರು, ಇಲ್ಲೇ ಅದೃಶ್ಯ ಆದರು ಅಂತ ಬರುತ್ತೆ. ಇಲ್ಲಿ ಮಹಾರಾಜ ಅದೇ ಪಾದುಕೆ. ಮತ್ತೆ ಪುನಃ ತಿರುಗಿ ಖಾಲಿ ಪಾಲ್ಕಿ ಗಾಣಗಾಪುರಕ್ಕೆ ತಗೊಂಡು ಸಂಗಮದಲ್ಲಿ ಕೂತಿದ್ರು ಅಂತ ಬರೀತಾರೆ. ಮುಂದೆ ಸ್ವಲ್ಪ ದಿವಸದಲ್ಲಿ ಅವರ ಅವತಾರ ಮುಗಿತದೆ, ಶ್ರೀಶೈಲಕ್ಕೆ. ನರಸಿಂಹಾದಿ ಮಹಾನು ಪಾದುಕೆ, ಔದುಂಬರ ವಿಮಲ ಪಾದುಕೆ, ಗಾಣಗಾಪುರ ನಿರ್ಗುಣ ಪಾದುಕೆ, ಪೀಠಾಪುರ ಕರುಣಾ ಪಾದುಕೆ, ಇದು ಕುಂತಿ ವಿಶ್ವರೂಪ. ವಿಶ್ವರೂಪ ಆದ್ಮೇಲೆ ದತ್ತಾವತಾರ ಮುಗೀತು. ಜಗತ್ತಿನಲ್ಲಿ ಇಡೀ ವಿಶ್ವದಲ್ಲಿ ದತ್ತಾವತಾರದಲ್ಲಿ narasimha Saraswati ವಿಶ್ವರೂಪ ಪಾದುಕೆ ಇರೋದು ಇದೇ ಒಂದು ಪಾದುಕೆ. ಅದನ್ನು ಕುರುಕ್ಷೇತ್ರದಲ್ಲಿ ಕೃಷ್ಣಾವತಾರ ಅರ್ಜುನ್ಗೆ ಬಿಟ್ಟರೆ ವಿಶ್ವರೂಪ, ಕಲಿಯುಗದಲ್ಲಿ ಗಾಣಗಾಪುರ ದತ್ತ ಮಹಾರಾಜರು ತ್ರಿವಿಕ್ರಮ ಭಾರತಿಗಳಿಗೆ ಈ ಸ್ಥಾನದಲ್ಲಿ ವಿಶ್ವರೂಪ ಅದೃಶ್ಯರಾದರು ಅಂತ ಸುಮಾರು 23ನೇ ಅಧ್ಯಾಯದಿಂದ 28ನೇ ಅಧ್ಯಾಯ ಗುರು ಚರಿತ್ರೆಯಲ್ಲಿ ಬರುತ್ತೆ. ಅದಕ್ಕೆ ಯಾರಾದರೂ ಬಂದು ಇಲ್ಲಿ ಈ ಪುಣ್ಯಕ್ಷೇತ್ರಕ್ಕೆ ನಮಸ್ಕಾರ ಮಾಡಿದ್ರೆ ಸರ್ವ ದುರ್ಗ್ರಹ ಮಾಡಿ ಮೋಕ್ಷ ಮಾರ್ಗ ಕೂಡ. ವೈಶಾಖ ದಶಮಿಗೆ ಇವತ್ತಿಗೂ ಕೂಡ ಗಾಣಗಾಪುರದಿಂದ ಪಾಲ್ಕಿ ಬರುತ್ತೆ. ಬಹಳ ದೊಡ್ಡ ಮಹೋತ್ಸವ. ನಾವು ಎರಡು ಕಾರ್ಯಕ್ರಮ ಮಾಡ್ತೀವಿ, ಒಂದು ನರಸಿಂಹ ಹೇಳ್ತಾರೆ ಪ್ರತಿ ವರ್ಷ ಕೂಡ ವೈಶಾಖ ದಶಮಿಗೆ ಇವತ್ತಿಗೂ ಕೂಡ ಗಾಣಗಾಪುರದಿಂದ ಪಾಲ್ಕಿ ಬರುತ್ತೆ. ಬಹಳ ದೊಡ್ಡ ಮಹೋತ್ಸವ. ನಾವು ಎರಡು ಕಾರ್ಯಕ್ರಮ ಮಾಡ್ತೀವಿ, ಒಂದು ನರಸಿಂಹ ಸರಸ್ವತಿ ಜನ್ಮೋತ್ಸವ, ಒಂದು ವಿಶ್ವರೂಪ ದರ್ಶನೋತ್ಸವ. ಅನೇಕ ರಾಜ್ಯಗಳಿಂದ ಜನರು ಇಲ್ಲಿ ಬಂದು ತಮ್ಮ ಕಷ್ಟ ದುಃಖ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವಂತಹ ಪವಿತ್ರ ಪಾದುಕ ಸ್ಥಾನ ಇದೇ ಪಾದುಕೆ, vishwaroopa paduke. ಇದು ಶಿವಲಿಂಗ ಕಾಶಿ ಮತ್ತು ಶ್ರೀಶೈಲ ಸಮಾನ ಶಿವಲಿಂಗ ಅಂತ ಹೇಳ್ತಾರೆ. ಇದು ಕಾಮಧೇನು ಕಲ್ಪವೃಕ್ಷ ಪಾದುಕ, ಇದು ವಿಶ್ವರೂಪ ಪಾದುಕೆ. ಶ್ರೀ ವಲ್ಲಭ ಸ್ವಾಮಿ ಮಹಾರಾಜ್ ಕಿ ಜೈ. ಅವಧೂತ ಚಿಂತನ ಶ್ರೀ ಗುರು.
ಹೀಗೆ ಬಂದ್ರು ಗಾಣಗಾಪುರ ಮಹಾರಾಜರು. 18 ಕಿಲೋಮೀಟರ್ ಬಂದ್ರು. ಅವಾಗ ನದಿ ಡಿವೈಡ್ ಆಗುತ್ತೆ. ವೈಶಾಖ ದಶಮಿ ಮಧ್ಯಾಹ್ನ ಕಾಲ ಇಲ್ಲಿ ವಿಶ್ವರೂಪ ಇದನ್ನು ನೋಡ್ಬೋದು. ಈಗ ವಿಶ್ವರೂಪ ಅದರದ್ದು ಎಕ್ಸ್ಪ್ಲೇನಿಂಗ್ ಮಾಡ್ಯಾರ, ಎಲ್ಲಿ ಕೊಟ್ಟರು ಏನ್ ಕೊಟ್ಟರು. ಎಷ್ಟೋ ಸಲ ಮುಳುಗ್ತೇವ್ರಿ, ಗುಡಿ ಮುಳುಗ್ತೇವೆ. ಅವಾಗ ನಾವು ಬಿಟ್ಟು ಹೋಗ್ತೀವಿ.
ನಿಮ್ಮ ಗುರುಭವನ ಇದು ಆಗ್ತದೆ.
ಆ ಗುರುಭವನ ಮುಳುಗಿತ್ತು 2019ರಾಗ ಇಡೀ ಕ್ಷೇತ್ರ ಮುಳುಗಿತ್ತು. 20 ವರ್ಷ ಆದ್ಮೇಲೆ ಅಷ್ಟು ಬಂದಿತ್ತು ನೀರು. ಸಾಧಾರಣವಾಗಿ ಅಷ್ಟೇ ಬಂದು ಹೋಗ್ತೇವೆ.
ಇಲ್ಲಿ ತನಕ ಯಾಕಂದ್ರೆ ಆ ಕಡೆ ಡೌನ್ ಅದ.
ಹಾ, ಚೆನ್ನಾಗಿ ಹೌದೌದು. ಇದು 24ನೇ ಅಧ್ಯಾಯ ಗುರು ಚರಿತ್ರೆದಲ್ಲಿ.
ತ್ರಿವಿಕ್ರಮ ಭಾರತೀಯ ಸ್ವಾಮಿಗಳ ಜೀವಂತ ಸಮಾಧಿ ಇಲ್ಲಿದೆ.
ಇದೇ ತ್ರಿವಿಕ್ರಮ ಭಾರತಿಗಳ ಜೀವಂತ ಸಮಾಧಿ. ಅವರು ನಿತ್ಯ ಮಾನಸ ಪೂಜೆಯಲ್ಲಿ ವಿಷ್ಣುನ ಕಾಣ್ತಾ ಇದ್ರು. ಇಲ್ಲಿ ನರಹರಿ ದರ್ಶನ ಅಂದ್ರೆ ವಿಷ್ಣು ದರ್ಶನ ಆಗ್ತಾ ಇತ್ತು. ಆ ಮೂರ್ಕಲ್ ಇದೆ ಅಲ್ಲ, ಅದ್ರ ಕೆಳಗಡೆ ಗುಹೆ ಇದೆ. ಇವತ್ತಿಗೂ ಅವರು ಸಮಾಧಿ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳ್ತಾರೆ. ಇವರಿಗೆ ಈ ತ್ರಿವಿಕ್ರಮ ಭಾರತೀಯ ಯತಿಗಳಿಗೆ ಮಹಾರಾಜರಲ್ಲಿ ವಿಶ್ವರೂಪ ಕೊಟ್ಟು ಅದೃಶ್ಯ ಆದರು ಅಂತ ಬರೀತಾರೆ.
ಇದೇ ತ್ರಿವಿಕ್ರಮ ಭಾರತಿಗಳ ತಪೋಭೂಮಿ. ಅವರು ಇಲ್ಲೇ ವಾಸ ಮಾಡ್ತಾ ಇದ್ರು. ಇದೇ ತಪೋಭೂಮಿ. ಅವರು ತಪೋನಿಷ್ಠರಾಗ್ತಾ ಇದ್ರು ಇಲ್ಲಿ. ಅವರು ಇಲ್ಲೇ ವಾಸಸ್ಥಾನ. ಅವ್ರು ಇಲ್ಲೇ ತ್ರಿವಿಕ್ರಮ ಭಾರತಿಗಳು ಇಲ್ಲೇ ವಾಸ ಮಾಡ್ತಾ ಇದ್ರು. ಆ ಜಾಗ ಇದು. ಏನು?
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು, ಲೈಕ್, ಕಾಮೆಂಟ್ ಮಾಡೋದು ಮರೆಯಬೇಡಿ.